ಗುರುಗಳ ಸಮ್ಮುಖದಲ್ಲಿ ಮಾತನಾಡೋದಂದ್ರೆ ಅದೊಂದು ರೀತಿ ಪ್ರೀ ಖುಷಿ, ಪ್ರೀತಿ, ಭಯ, ಆತಂಕ ಎಲ್ಲವೂ ಇರ್ತದೆ. ಹಾಗಾಗಿ ಒಲ್ಲೆ ಅಂದೆ. ಒಲ್ಲೆ ಅಂದಿಂದ ಇಲ್ಲ ಮಾತಾಡಿ ಅಂತಂದ್ರೆ ಅವರು ಕೂಡ ಜಾಜಿ ಸರ್ ಭಾಳ ಮಾತಾಡಲ್ಲ, ಎರಡೇ ಮಾತು ಮಾತಾಡಿ ಅದು ಫೋನ್ ಇಟ್ಟರು ಅಷ್ಟೇ. ಇದು ಒಂದು ಸಂಕಟ ಸರ್. ಮತ್ತು ಕವಿಗೂ ಒಂದು ಸಂಕಟ ಇರುತ್ತೆ. ಒಬ್ಬ ತಾಯಿ ವರ್ಷಕ್ಕೊಂದು ಹೆರಿಗೆ ಮಾಡ್ತಾಳೆ, ಆದ್ರೆ ಕವಿ ಅವನು ಪ್ರತಿನಿತ್ಯ ಹೆರಿಗೆಯನ್ನು ಅನುಭವಿಸ್ತಾನೆ. ಅದು ಅಬಾರ್ಷನ್ನು ಆಗ್ಬೋದು, ಸಿಜರೇನು ಆಗ್ಬೋದು. ಕಾವ್ಯ ಭಾಳ ಕಷ್ಟದ ಕೆಲಸ. ಆಯ್ತು, ನಿನಗೆ ಹೇಗಾದ್ರೆ ಮುಟ್ಟಿಸ್ತಾರ ಅಂದ್ರೆ ಸರ್ ಫೋನ್ ಮಾಡ್ರಿ, ಐದು ನಿಮಿಷ ನಿಮ್ಗೆ ಫೋನ್ ಮಾಡ್ತಾ ಏನು ಮಾಡ್ತಾರೆ ಗೊತ್ತಿಲ್ಲ, ಒಪ್ಕೋಬೇಕಂತ ಹೇಳಿ ಜಾಯ್ ಸರ್ ಕಟ್ ಮಾಡಿ. ಎಲ್ಲಿಲ್ಲದ ಸಂಕಟ, ಏನು ಮಾಡಬೇಕು? ಒಲ್ಲೆ ಅಂದ್ರೆ ಮತ್ತೆ ಎಚ್ ಡಿ ಅದಾರ ತಿಪ್ಪಲ, ಮತ್ತೆ ಸುಮ್ಮನೆ ಪ್ರೀತಿಗಾಗಿ ಸರ್. ಯಾಕಂದ್ರೆ ಮತ್ತೆ ಇಲ್ಲ ಒಂದು ಅವಕಾಶ ಕೊಟ್ಟಿವಪ್ಪ ಮಾತಾಡಲಿಕ್ಕೆ ವೇದಿಕೆಗೆ, ಒಲ್ಲೆ ಅಂತಾರಲ್ಲಪ್ಪ ಹೆಂಗ? ಕೆಲವ್ರು ಕೇಳ್ರಿ ನನಗೆ ಕಳಿಸ್ರಿ ಕಳಿಸ್ರಿ ಅಂತ ಕೇಳ್ತಾರ, ಹೋಗ ಓತು ಅಂತಾರ, ಇವ್ ಒಲ್ಲೆ ಅಂತಾರಲ್ಲಪ್ಪ ಎಷ್ಟು ಸೊಕ್ಕಿರ್ಬೋದು ಅನ್ನುವಂಥ ಹಂಗನ ಮಾಡಿ ಆದದ್ದಾಯ್ತವಲ್ಲ ಅಂತೇಳಿ ಒಪ್ಪಿಗೆಂಡೆ. ಸರ್ ಫೋನ್ ಬಂತ ಐದು ನಿಮಿಷದಾಗ, ಸರ್ ಮಾತಾಡಿ ಪುಸ್ತಕ ಹೇಗೆ ಕಳಿಸ್ಬೇಕ್ರಿ ಅಂದ್ರೆ, ಸರ್ ಸ್ವಸ್ತಿಕ್ ಅಂತ ಒಂದು ಟ್ಯೂಷನ್ ಇದೆ, ನಮ್ಮ ಗೆಳೆಯರಿದೆ, ಪುಸ್ತಕ ಕಳಿಸ್ರಿ ಅಂತ ಹೇಳಿ ಕಳಿಸ್ರು. ಇದನ್ನು ಓದಿದೆ ನಾನು. ಕಳೆದ ಹತ್ತು ವರ್ಷಗಳಿಂದ ಒಂದೇ ಓದಿಗೆ ಮುಗಿಸಿರುವಂಥ ಒಂದು ಯಾವುದಾದ್ರೂ ಪುಸ್ತಕವಿದ್ದರೆ ಅದು ಹಾಫ್ ಚಹಾ ಮಾತ್ರ. ನಾನು ಓದಿಲ್ಲ. ಯಾಕಂದರೆ ಈ ನಮ್ಮ ಅಧ್ಯಾಪನ ವೃತ್ತಿಗೆ ಮತ್ತು ಸಂಸಾರ ಅನ್ನುವಂಥ ಈ ಸಂಸಾರದಲ್ಲಿ ಒಂದೇ ಸರ್ ಇದ್ರ ಅದನ್ನ ಅಂತ ಹೇಳ್ತೀನಿ, ಸಂಸಾರ ಅನ್ನುವಂಥ ಈ ಒಂದು ಜಾತ್ರೆನೋ ಯುದ್ಧನೋ ಗೊತ್ತಿಲ್ಲ, ಅದರಲ್ಲಿ ಬಿದ್ದ ನಂತರ ಓದೋಕ್ಕಾಗಿರಲಿಲ್ಲ. ಒಂದು ಓದಿಗೆ ಓದಿದೆ. ಸರ್ ಫೋನ್ ಬಂತು ಅದೇ ಕ್ಷಣಕ್ಕೆ ನಾನು ಮತ್ತೆ ಹೇಳಿದೆ, ಸರ್ ಏನು ಮಾತಾಡ್ಬೇಕು ಸರ್, ನನಗೆ ಕಷ್ಟ ಆಗ್ತದೆ, ನಾನು ಒಲ್ಲೆ. ಸರ್ ಕೂಡ ಭಾಳ ಸೂಕ್ಷ್ಮ, ಭಾಳ ಕಡಿಮೆ ಮಾತುಗಾರ ಇದ್ದಂಗೆ ಅಂತ ಅಂತ ಅನಿಸ್ತೈತೆ. ಜಾಜಿ ಅವರು ಅವ್ರ ಸ್ನೇಹ ನೋಡಿದ್ರೆ ಮಾತು ಕಡಿಮೆ. ಇಲ್ಲ ಸರ್ ಮಾತಾಡ್ರಿ ಅಷ್ಟು, ಅವರು ಕೂಡ ಅಷ್ಟು ಮಾತಾಡ್ರಿ ಸರ್. ಅವರು ಏನು ಮಾಡ್ಬೇಕಪ್ಪ, ಸಿಜೇರಿಯನ್ನೂ ಆಗುವಂತು, ಡೆಲಿವರಿನೂ ಆಗುವಂತು, ಮತ್ತೆ ಇಲ್ಲ ಜಾಜಿ ಅವರು ಅದ್ರಾಗ ಬರೆದಾರೆ ಮುನ್ನುಡಿ, ಅದು ನೋಡಿ ನಿಮಗೆ ಗೊತ್ತಾಗುತ್ತಂತೆ. ಇದು ನನ್ನ ಸಂಕಟ, ಒಬ್ಬ ಮಾತುಗಾರರ ಸಂಕಟ. ಬಟ್ ಇದನ್ನು ಓದಿ ನಾನು ಮತ್ತೆ ಓದಿದೆ, ನಾವು ಹೆಚ್ಚು ಓದಿ ಹೇಳಿದ್ರು, ಅವ್ರು ಒಂದೇ ಮಾತು ಹೇಳಿದ್ರು, ಪುಸ್ತಕ ತಲುಪಿತಾ ತಲುಪಿಸಿ ಸರ್ ಅಂತ. ಓದಿದ್ರಾ? ಓದಿ ಸರ್. ಏನು ಅನ್ನಿಸ್ತು ಅಂತ ಏನು ಅನ್ನಿಸ್ತು ಅಂತ ಅವ್ರು ಕೇಳ್ತಿದ್ರು. ನನ್ನ ಬಾಯಾಗ ಇನ್ನೂ ಏನು ಪದಗಳೇ ಬರಲಿಲ್ಲ. ಅವರ ಒಂದು ಒಳ್ಳೆಯ ಪ್ರಯೋಗ ಅಲ್ವಾ, ವಿಶಿಷ್ಟ ಪ್ರಯೋಗ ಅಲ್ವಾ ಅಂತ. ಹೌದು ಸರ್ ಅಂತ. ಆದರೆ ಈ ಪುಸ್ತಕವನ್ನು ನೋಡಿದ ನಂತರ ನನಗೆ ಅನಿಸಿದ್ದು ಏನಂತಂದರೆ, ನಾನು ಈ ಪುಸ್ತಕವನ್ನು ಅವಲೋಕನ ಮಾಡುವಂಥ ಪ್ರಯತ್ನಕ್ಕೆ ಹೋಗೋದಿಲ್ಲ, ಓದಿದ್ರು ಹೋಗ್ತಾರೆ. ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ, ಒಬ್ಬ ಸಹೃದಯನಾಗಿ ಕೆಲವು ಮಾತುಗಳನ್ನು ಹಂಚ್ ಹಂಚಿಕೊಳ್ಬೇಕನ್ನುವಂಥ ಪ್ರಯತ್ನವನ್ನು ಮಾಡಿದೆ.